ಪ್ರತಿ ಮನೆಯಲ್ಲೂ ಸ್ಯಾಂಡಲ್ವುಡ್ ಏಕೆ? ಬ್ರಹ್ಮವೈವರ್ತ ಪುರಾಣವು ಪರಿಮಳಯುಕ್ತ ಶ್ರೀಗಂಧದ ಮರದಲ್ಲಿ ಲಕ್ಷ್ಮೀ ದೇವಿ ನೆಲೆಸಿದ್ದಾಳೆಂದು ಹೇಳುತ್ತದೆ. ಅಂತೆಯೇ ಪ್ರತಿ ಭಾರತೀಯ ಮನೆಯು ಪವಿತ್ರವಾದ ಶ್ರೀಗಂಧದ ಗಿಡವನ್ನು ಅದರ ಮಂಗಳಕರ ಗುಣಗಳಿಗಾಗಿ ಪೂಜಿಸಬೇಕು ಮತ್ತು ಅದಕ್ಕೆ ಅರ್ಹವಾದ ಪ್ರೀತಿ, ಕಾಳಜಿ ಮತ್ತು ಗೌರವವನ್ನು ನೀಡಬೇಕು. ಇದು ಅದೃಷ್ಟ ಮತ್ತು ಸಂಪತ್ತಿನ ಸಸ್ಯವಾಗಿದೆ. ಸಸ್ಯವು ಆಧ್ಯಾತ್ಮಿಕ ಕಾಂತಿಯನ್ನು ಮತ್ತು ರಕ್ಷಣಾತ್ಮಕ ಧನಾತ್ಮಕ ಶಕ್ತಿಯನ್ನು ಹರಡುತ್ತದೆ. ಮನೆಯಲ್ಲಿ ಶ್ರೀಗಂಧದ ಗಿಡವು ವೈಯಕ್ತಿಕ ಹೆಮ್ಮೆಯ ಮೂಲವಾಗಿದೆ. ಪ್ರತಿಯೊಬ್ಬ ವ್ಯಕ್ತಿಯ ಸಣ್ಣ ಕೊಡುಗೆಯು ನಮ್ಮ ದೇಶದ ಕಳೆದುಹೋದ ಪರಂಪರೆಯನ್ನು ಮರುಸ್ಥಾಪಿಸುವಲ್ಲಿ ಒಂದು ಪಾತ್ರವನ್ನು ವಹಿಸುತ್ತದೆ. ಮನೆಯಲ್ಲಿ ಶ್ರೀಗಂಧವನ್ನು ನೆಟ್ಟು ಬೆಳೆಸುವುದು ಕಾನೂನುಬದ್ಧವೇ? ಹೌದು, ಶ್ರೀಗಂಧದ ಮರಗಳನ್ನು ನೆಡುವುದು ಮತ್ತು ಬೆಳೆಸುವುದು ಸಂಪೂರ್ಣವಾಗಿ ಕಾನೂನುಬದ್ಧವಾಗಿದೆ. ಈ ಮಲ್ಟಿಬ್ಯಾಗರ್ ಹಣಕಾಸು ಆಸ್ತಿಯನ್ನು ನೆಡಲು ಯಾವುದೇ ಸರ್ಕಾರದ ಅನುಮತಿ ಅಗತ್ಯವಿಲ್ಲ. ಇತರ ವಿಷಯಗಳು ಕಾಲಾನಂತರದಲ್ಲಿ ಮೌಲ್ಯವನ್ನು ಕಳೆದುಕೊಳ್ಳಬಹುದು. ಶ್ರೀಗಂಧವು ಉತ್ತಮ ಆದಾಯದ ಭರವಸೆಯನ್ನು ಖಾತ್ರಿಪಡಿಸುವ ಮೆಚ್ಚುಗೆಯನ್ನು ನೀಡುವ ಏಕೈಕ ಮರವಾಗಿದೆ. ಪ್ರತಿಯೊಂದು ಮನೆಯು ಅಪಾರ್ಟ್‌ಮೆಂಟ್, ಬಂಗಲೆ, ಫಾರ್ಮ್ ಹೌಸ್, ಸಾಲು ಮನೆ, ಗೇಟೆಡ್ ಸಮುದಾಯ ಅಥವಾ ಸೊಸೈಟಿಯಾಗಿರಲಿ, ಶ್ರೀಗಂಧವನ್ನು ನೆಡಬೇಕು ಎಂದು ನಾವು ಸೂಚಿಸುತ್ತೇವೆ, ಶಿಫಾರಸು ಮಾಡುತ್ತೇವೆ. ಇದು ಕನಿಷ್ಠ ನಿರ್ವಹಣೆ ಅಗತ್ಯವಿರುವ ಮತ್ತು ಕಡಿಮೆ ನೀರನ್ನು ಸೇವಿಸುವ ಸಸ್ಯವಾಗಿದೆ. ನಾನು ಎಲ್ಲಿ ಖರೀದಿಸಬಹುದು? ಅತ್ಯುತ್ತಮ ಗುಣಮಟ್ಟದ
www.royalindiansandalwood.com या www.hargharchandan.com।
Order ಮಾಡಬಹುದು.